ನಿನ್ನೆ ಕೋಲಾರ ಕಾಂಗ್ರೆಸ್ ಸಭೆಯಲ್ಲಿ ನಡೆದ ಗಲಾಟೆ ಕುರಿತು ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್ ಅನಿಲ್ ಕುಮಾರ್ ಅವರು ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ. ನಿನ್ನೆ ಸಭೆಯಲ್ಲಿ ನಡೆದ ಘಟನೆಗೆ ನಾನು ವಿಷಾದ ವ್ಯಕ್ತಪಡಿಸುತ್ತೇನೆ. ಅದು ಕೆಟ್ಟ ಗಳಿಗೆ, ಆ ರೀತಿ ಆಗಬಾರದಿತ್ತು. ಕೋಲಾರ ಉಸ್ತುವಾರಿ ನಾರಾಯಣಸ್ವಾಮಿ ಅವರಿಗೆ ಕೆಲವರು ಪ್ರಶ್ನೆ ಎತ್ತಿದ್ರು, ಅದಕ್ಕೆ ಪ್ರತಿಕ್ರಿಯೆ ನೀಡುವಾಗ ಈ ಘಟನೆ ನಡೆದಿದೆ. ಕಳೆದ ರಾತ್ರಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಹಲ್ಲೆ ಮಾಡಿದ್ದಾರೆ ಎಂದು ಜಿಲ್ಲಾಧ್ಯಕ್ಷರು ದೂರು ನೀಡಿದ್ದಾರೆ. ಇದಕ್ಕೆ ಕುಮ್ಮಕ್ಕು ನಾನು ನೀಡಿದ್ದೇನೆ ಅಂತ ದೂರು ನೀಡಿದ್ದಾರೆ. ಏಕೆ ನನ್ನ ಹೆಸರು ಬಂದಿದೆ ಅಂತ ಗೊತ್ತಿಲ್ಲ. ಆಧಾರ ಇದ್ದರೆ ಸಾಬೀತು ಮಾಡಲಿ. ಸಭೆಯಲ್ಲಿ ಗಲಾಟೆ ತಳ್ಳಾಟ ಆಗಿದೆ ಅಷ್ಟೇ. ಅಮರನಾರಾಯಣ ಬಾಲು ಎಂಬುವರು ಕೆಎಚ್ ಮುನಿಯಪ್ಪ ಕಡೆಯವರ ಮೇಲೂ ದೂರು ನೀಡಿದ್ದಾರೆ ಅಂತ ಗಮನಕ್ಕೆ ಬಂದಿದೆ. ಈ ರೀತಿ ಆಗಬಾರದು. ಬಹಳ ವರ್ಷಗಳ ಕಾಲ ನಾವು ಕೆಎಚ್ ಮುನಿಯಪ್ಪ ಜೊತೆಯಲ್ಲಿ ಇದ್ದವರು ಎಂದು ತಿಳಿಸಿದರು.
ಕಾರ್ಯಕರ್ತರು ಮತ್ತು ಮುಖಂಡರ ಸಭೆಯಲ್ಲಿ ಏನು ಘಟನೆ ಆಗಿದೆ, ಆ ಘಟನೆಯ ಬಗ್ಗೆ ಮೊದಲನೇದಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಬಹುಶಃ ಆಗಬಾರ್ದಿತ್ತು, ಆಗೋಗಿದೆ. ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ಕೆಲವು ಘಟನೆಗಳಾಗ್ತವೆ. ಅದು ಪಕ್ಷದ ಒಂದು ಸಭೆಯಲ್ಲಿ, ಕಾರ್ಯಕರ್ತರ ಸಭೆಯಲ್ಲಿ ಕೆಲವು ಕಾರ್ಯಕರ್ತರು ಪಕ್ಷದ ಉಸ್ತುವಾರಿಯಾಗಿ ಬಂದಿದ್ದಂಥ ನಸೀರ್ ನಾರಾಯಣ ಸ್ವಾಮಿ ಅವರನ್ನು ಕೆಲವು ಪ್ರಶ್ನೆಗಳೆತ್ತಿದ್ರು. ಆ ಪ್ರಶ್ನೆಗಳೆದ್ದಂಥ ಸಂದರ್ಭದಲ್ಲಿ ಆ ಸಭೆಯಲ್ಲಿ ಭಾಗವಹಿಸಿದ್ದಂಥ ನಗರಸಭೆಯ ನಗರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ನನ್ನನ್ನೇ ಕುರಿತು ಮಾತನಾಡ್ತಿದ್ದಾರೆ ಅಂತೇಳಿ ಬಹುಶಃ ತಪ್ಪು ಗ್ರಹಿಕೆಯಿಂದ ನನಗೆ ಗೊತ್ತಾಗ್ತಿಲ್ಲ. ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಡೋಕೆ ಹೋದಾಗ ಇವೆಲ್ಲ ಗೊಂದಲಗಳಾಗಿದ್ದಾವೆ. ಆದರೆ ಮತ್ತೆ ಎಲ್ಲರೂ ಸೇರಿ ಸಮಾಧಾನ ಮಾಡಿ ಒಂದು ಕಡೆ ಕಾರ್ಯಕರ್ತರನ್ನು, ಈ ಕಡೆ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಲ್ಲರನ್ನೂ ಸಮಾಧಾನ ಮಾಡಿ ಅತ್ಯಂತ ಶಿಸ್ತಿನಿಂದ ಸಭೆ ಕೂಡ ಆಗಿದೆ. ಅದಕ್ಕೆ ನೀವೆಲ್ಲ ಕೂಡ ಸಾಕ್ಷಿ.
ಪದೇ ಪದೇ ಈ ತರ ಘಟನೆಗಳು ಆಗ್ತಾ ಇರ್ತಾವಲ್ಲ ಸರ್.
ಇರಪ್ಪ, ಅದು ಹೇಳ್ತೀನಲ್ಲ, ಅದಕ್ಕೆಲ್ಲ ಮುನ್ನುಡಿ ಯಾಕೆ ಒಂದು ಬೂತ್ ಬರೀ ಮುನ್ನುಡಿ ಯಾಕೆ ಬರೀತಾರೆ? ಆಗಿದೆ, ನೀವೆಲ್ಲ ಅದಕ್ಕೆ ಸಾಕ್ಷಿ ಇದ್ದೀರಿ.
ಚಿಕ್ಕದಾಗಿ ಹೇಳೋಣ.
ಅದಾದಮೇಲೆ ನೀವು ಪ್ರೆಸ್ ಮೀಟ್ ಮಾಡಿದ್ರು, ನಮ್ಮ ಉಸ್ತುವಾರಿ ಉಪಾಧ್ಯಕ್ಷರು ನಸೀರ್ ಅಹಮದ್ ಅವರು ಮಾತಾಡಿದ್ರು, ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾತಾಡಿದ್ರು. ಇದು ನಮ್ಮ ಕುಟುಂಬದಲ್ಲಿ ಇದ್ದಕ್ಕಂಥ ಆಂತರಿಕ ಅಭಿಪ್ರಾಯ ಭೇದಗಳಿಂದ ಕೆಲವು ಆಗಿದ್ದಾವೆ, ಇದನ್ನು ನಾವೆಲ್ಲ ಕೂತು ಮಾತನಾಡಿ ಸರಿ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಿಮಗೇನೆ ಹೇಳಿದ್ದಾರೆ ಮಾಧ್ಯಮದವ್ರಿಗೆ. ಅದಾದಮೇಲೆ ರಾತ್ರಿ ಹೋಗಿ ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕಟಾರಿಪಾಳ್ಯದ ಅಮರ್ನಾರಾಯಣ್ ಮತ್ತು ಬಾಲೂರವರು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ, ನಮ್ಮ ಮೇಲೆ ಬೆದರಿಕೆ ಹಾಕಿದ್ದಾರೆ.
ಅಂಥೇಳಿ ದೂರನ್ನು ಕೊಡೋಂಥ ಸಂದರ್ಭದಲ್ಲಿ ಇದಕ್ಕೆಲ್ಲ ಕುಮ್ಮಕ್ಕು M L C Anil Kumar ಅವರು ಅಂತೇಳಿ ಕೊಟ್ಟಿದ್ದಾರೆ ಅಂತೇಳಿ ಆಮೇಲೆ ನನ್ನ ಗಮನಕ್ಕೆ ಬಂದಿದೆ. ಗೊತ್ತಿಲ್ಲ ನನಗೆ ಯಾಕೆ ನನ್ನನ್ನು ಈ ಕಂಪ್ಲೇಂಟಲ್ಲಿ ಸೇರಿಸಿದ್ರು ಅನ್ನೋ ಗೊತ್ತಿಲ್ಲ. ಅಥವಾ ನಾನು ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥದ್ದು ಏನಾದರೂ ಆಧಾರ ಇದ್ದರೆ ಅದನ್ನು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎನ್ ಸಿ ಆರ್ ಆಗಿದೆ, ಅವೆಲ್ಲ ಕೊಟ್ಟರೆ ಮುಂದಿನ ದಿವಸಗಳಲ್ಲಿ ತನಿಖೆ ಆಗಿ ನಾನು ಕುಮ್ಮಕ್ಕು ಕೊಟ್ಟಿರೋದು ಸಾಬೀತಾದರೆ ಕಾನೂನು ರೀತಿ ಅವ್ರು ಕ್ರಮ ತೆಗೆದುಕೊಳ್ಳಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಅದನ್ನೇ ಸರ್, ಈಗ ನೀವೆಲ್ಲ ಕೂಡ ಅಲ್ಲಿ ಇದ್ರಿ, ಪೊಲೀಸ್ನವ್ರು ಇದ್ದರು, ಸಭೆಯಲ್ಲಿ ಗಲಾಟೆ ಆಗಿ ಪ್ರಾರಂಭ ಆಯಿತು. ಪ್ರಾರಂಭ ಆದಾಗಿಂದ ನೂಕು ನುಗ್ಗಲಾಯಿತು, ತಳ್ಳಾಟ ಆಯಿತು, ಎಲ್ಲ ಕಿರ್ಚಾಡಿದ್ರು. ಎಲ್ಲೇ ಆಗಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಇರ್ತದೆ, ಇನ್ನೊಂದು ಇರ್ತದೆ. ಅಥವಾ ಯಾರ ಮೇಲೆ ಗಲಾಟೆ ಮಾಡಿದ್ರು ಅಮರ್ನಾರಾಯಣ್ ಮತ್ತು ಬಾಲು ಅಂತೇಳಿ ಅವರ ಕಾಲ್ ಲಿಸ್ಟ್ ಇರ್ತದೆ. ಬಹುಶಃ ನಾನು ಅವರನ್ನೆಲ್ಲ ಮಾತಾಡಿ ಬಹುಶಃ ಒಂದು ಹದಿನೈದು ಇಪ್ಪತ್ತು ದಿವಸ ಕೂಡ ಆಗಿರ್ಬೋದು. ಬಾಲುನ ಮಾತಾಡಿದ್ದು ನಾನು ಗಣಪತಿ ಹಬ್ಬದ ಮುಂಚೆ, ಎರಡು ದಿವಸಕ್ಕೆ ಮುಂಚೆ, ಅದು ಗಣಪತಿ ಇದಕ್ಕೆ ಬರಬೇಕು ಅಂತ. ಮತ್ತು ನಮ್ಮ ಅಮರ್ನ ಮಾತಾಡಿದ್ದು ನಮ್ಮ ಬೈರತಿ ಸುರೇಶ್ ಅವ್ರ ಸಮುದಾಯದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಬಂದಿದ್ದು ಹಿಂದಿನ ದಿವಸ. ಅದಾದಮೇಲೆ ನಾನು ಅವ್ರು ಯಾರನ್ನೂ ಮಾತಾಡಿಲ್ಲ, ಅವ್ರು ನೋಡೂ ಇಲ್ಲ. ನಾನು ಬಂದು ನೋಡಿದ್ದೆ ಅವ್ರು ನಿನ್ನೆ ಸಭೆಯಲ್ಲಿ.
ನಿಮ್ಮ ವಿರುದ್ಧ ದೂರು ಕೊಡೋಕೆ ಏನು ಕಾರಣ ಸರ್ ಮತ್ತೆ?
ಗೊತ್ತಿಲ್ಲಲ್ಲ ನನಗೆ, ಅವ್ರ ಕಾರಣ ಅವ್ರು ಹೇಳಬೇಕು.
ಹೋಲಿ.
ದೂರು ಕೊಟ್ಟಿದ್ದಾರೆ ಅಂತೇಳಿ ಅದು ಬೆಳಗ್ಗೆ ನನ್ನ ಗಮನಕ್ಕೆ ಬಂತು. ಏನು ಈ ರೀತಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ವಿರುದ್ಧ ಅವರು ದೂರು ಕೊಟ್ಟಿದ್ದಾರೆ. ಅವರು ಈ ರೀತಿ ನಡವಳಿಕೆ ನಡ್ಕೊಳ್ಳೋಂಥದ್ದಕ್ಕೆ, ಇತ್ತೀಚಿನ ಕಾ ಏನು ಸಭೆಗಳಲ್ಲಿ ಗಲಾಟೆ ಆಗಲಿಕ್ಕೆ ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಪ್ರಚೋದನೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕೂಡ ಗಲಾಟೆ ಆಗ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಪಕ್ಷದ ಸಭೆಗಳಲ್ಲಿ ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಾ ಇಲ್ಲ, ಮಾಹಿತಿಗಳನ್ನು ಎಲ್ಲರಿಗೂ ತಿಳಿಸ್ತಾ ಇಲ್ಲ. ಇದೆಲ್ಲ ಕೇಳಿದಾಗ ನಮ್ಮ ಮೇಲೇ ಗಲಾಟೆಗೆ ಬರ್ತಾರೆ, ದಾಳಿ ಮಾಡ್ತಾರೆ. ಏನಾದರೂ ಕೇಳಿದ್ರೆ ನಮಗೆ ಮೇಲ್ಮಟ್ಟದಲ್ಲಿ ಹಿರಿಯರ ಸಹಕಾರ ಇದೆ, ನಾವು ಮಾಡೋದು ಹಿಂಗೆ, ನಾವು ಹಿಂಗೆ ನಡ್ಕೊಂಡ್ಬರ್ತಾ ಇದ್ದೀವಿ ಅಂತ ದೂರು ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಅದರಲ್ಲಿ ಕೆ ಎಚ್ ಮುನಿಯಪ್ಪನವರು ಹೆಸರನ್ನು ಕೂಡ ಸೇರಿಸಿದ್ದಾರೆ ಅಂತ ಕೂಡ ಗಮನಕ್ಕೆ ಬಂದಿದೆ. ಇದು ಆಗಬಾರ್ದಾಗಿತ್ತು, ಇದು ಭಾಳ ಕೆಟ್ಟ ಬೆಳವಣಿಗೆ. ಒಂದು ಪಕ್ಷದಲ್ಲಿ ನಾವೆಲ್ಲ ಇದ್ದೀವಿ, ಭಾಳ ವರ್ಷಗಳ ಕಾಲ ಕೆ ಎಚ್ ಮುನಿಯಪ್ಪನವರು ನಾವು ಎಲ್ಲ ಕೂಡ ಒಟ್ಟಾಗಿದ್ದಂಥವ್ರು, ಬಹುಶಃ ತೊಂಬತ್ತೊಂದಕ್ಕೆ ಒಟ್ಟಾಗಿದ್ದಂಥವರಲ್ಲ.